Guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಬಂದು ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ ಇರುತ್ತೆ. ಈ ಒಂದು ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ ಯಾರ್ಯಾರಿಗೆ ರೆಸೊನೇಟ್ ಆಗತ್ತೆ ಅಂದ್ರೆ, ಯಾರೆಲ್ಲ ಥರ್ಡ್ ಪಾರ್ಟಿ situation ಅಲ್ಲಿ ಇದ್ದೀರಾ, ನಿಮ್ಮ ಕನೆಕ್ಷನ್ ಅಲ್ಲಿ ನಿಮ್ಮ ವ್ಯಕ್ತಿ ಥರ್ಡ್ ಪಾರ್ಟಿ situation ಅಲ್ಲಿ ಇದ್ದಾರೆ, ಬೇರೆಯವರ ಸಂಬಂಧದಲ್ಲಿದ್ದಾರೆ, ಬೇರೆಯವ್ರ ಜೊತೆ ಅಫೇರ್ ಅಲ್ಲಿ ಇದ್ದಾರೆ, ಅಥವಾ ನಿಮಗೆ ಥರ್ಡ್ ಪಾರ್ಟಿ situation ಅಂತ ಪ್ರಾಬ್ಲಮ್ ಆಗ್ತಾ ಇದೆ, ಥರ್ಡ್ ಪಾರ್ಟಿ situation ನಿಮ್ಮ ಕನೆಕ್ಷನ್ ಅಲ್ಲಿ ಇದ್ದಾರೆ ಅಂತ ಅಂದ್ರೆ ಈ ಒಂದು ಥರ್ಡ್ ಪಾರ್ಟಿ situation ನಿಮ್ ರೀಡಿಂಗ್ ನಿಮ್ಗೆ ರೆಸೊನೇಟ್ ಆಗತ್ತೆ ಅಂತ ಹೇಳ್ಬೋದು. ಅಂಡ್ ಕಾನ್ಸೆಪ್ಟ್ ಏನು ಅಂತ ಅಂದ್ರೆ, ಥರ್ಡ್ ಪಾರ್ಟಿ situation ಯಾವಾಗ ಎಂಡ್ ಆಗತ್ತೆ, ಥರ್ಡ್ ಪಾರ್ಟಿ situation ಎಂಡ್ ಆಗತ್ತಾ, so third party situation current energy ಏನು, ಅವರು ಯಾವ ಒಂದು ಥಿಂಕಿಂಗ್ ಅಲ್ಲಿ ಇದ್ದಾರೆ, ಥರ್ಡ್ ಪಾರ್ಟಿ situation ಅಲ್ಲಿ ನಿಮ್ಮ ವ್ಯಕ್ತಿ ಯಾವ ತರ ಇದ್ದಾರೆ, ಸೊ ಥರ್ಡ್ ಪಾರ್ಟಿ situation ಯಾವಾಗ ಎಂಡ್ ಆಗತ್ತೆ, ಎಂಡ್ ಆಗತ್ತಾ, ಎಲ್ಲಾ ಒಂದು ಅಪ್ಡೇಟ್ಸ್ ಈ ಒಂದು ವಿಡಿಯೋನಲ್ಲಿರುತ್ತೆ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ, ಸೊ ಈ ಒಂದು ಥರ್ಡ್ ಪಾರ್ಟಿ situation ವಿಡಿಯೋ ನೋಡೋಕ್ಕಿಂತ ಮುಂಚೆ ಥರ್ಡ್ ಪಾರ್ಟಿ situation ಅಲ್ಲಿ ಇರುವಂತ ನಿಮ್ಮ ಪಾರ್ಟ್ನರ್ ನೇಮ್ನ 3 ಟೈಮ್ಸ್ ನಿಮ್ಮ ಇಂಟೆನ್ಷನ್ ಅಲ್ಲಿ ಹೇಳ್ಕೊಂಡು ಈ ಒಂದು ವಿಡಿಯೋನ ನೋಡ್ಕೊಂಡ್ರೆ ಡೆಫಿನೆಟ್ಲಿ ನಿಮ್ಮೆಲ್ಲರಿಗೂ ರೆಸೊನೇಟ್ ಆಗತ್ತೆ ಅಂತ ಹೇಳ್ತಾ, ಸೊ let's start. ಇವಾಗ ಯಾವುದೇ ರೀತಿ ಕಟ್ ಮಾಡೋದು ಬೇಡ, ಸೊ ಅದೇ ರೀತಿ ಕಂಟಿನ್ಯೂ ಮಾಡೋಣ. So third party situation detail ರೀಡಿಂಗ್ನ ಇವಾಗ ತಿಳ್ಕೊಳ್ಳೋಣ. ಎಂಡ್ ಆಗತ್ತಾ, situation ಯಾವ ಥರ ಇದೆ ಎಲ್ಲವೂ ಕೂಡ ತಿಳ್ಕೊಳ್ಳೋಣ. Okay, yes, let's begin. So ನನಗೇನು ಇಂಟೆನ್ಷನ್ ಬರ್ತಾ ಇದೆ ಅಂದರೆ, ಥರ್ಡ್ ಪಾರ್ಟಿ situation ಎಂಡ್ ಆಗತ್ತಾ, ಥರ್ಡ್ ಪಾರ್ಟಿ situation ಇಂದ ನಿಮ್ಮ ಪರ್ಸನ್ ಆಚೆಗೆ ಬರ್ತಾರಾ? So I think definitely yes, ನಿಮ್ಮ ಪಾರ್ಟ್ನರ್ ಥರ್ಡ್ ಪಾರ್ಟಿ situation ಇಂದ ಆಚೆಗೆ ಬರ್ತಾರೆ, ಆ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಮತ್ತೆ ವಾಪಸ್ ಬರ್ತಾರೆ ಅಂತ ನಾನು ಹೇಳ್ತೀನಿ. ಇಲ್ಲಿ ತುಂಬಾ ಜನ ನಿಮ್ಮ ವ್ಯಕ್ತಿ ಬೇರೆಯವರಿಗೋಸ್ಕರ ನಿಮ್ಮನ್ನ ಬಿಟ್ಟೋಗಿದ್ದಾರೆ, ಬೇರೆ ಒಬ್ಬ ಪರ್ಸನ್ಗೋಸ್ಕರ ನಿಮ್ಮನ್ನ ಬಿಟ್ಟೋಗಿದ್ದಾರೆ, ನಿಮ್ಮ ಜೊತೆಗೆ ತುಂಬಾ ಚೀಟಿಂಗ್ ಆಗಿದೆ, ಮೋಸ ಆಗಿದೆ. ಅಂಡ್ ಇವಾಗ ಆ ಒಂದು ವ್ಯಕ್ತಿಗೆ ಅವರ ಕರ್ಮ ಸಿಗ್ತಾ ಇದೆ ಥರ್ಡ್ ಪಾರ್ಟಿ ವ್ಯಕ್ತಿಯ ಮೂಲಕ ಅಂತ ಹೇಳ್ಬೋದು. I am strongly getting that energy. ನಿಮ್ಮಿಂದ ದೂರ ಆಗಿ ಸಪ್ರೇಟ್ ಆಗಿ ಇವಾಗ ಯಾರ ಜೊತೆಗೆ ನಿಮ್ಮ ವ್ಯಕ್ತಿ ಕರೆಂಟ್ಲಿ ಇದ್ದಾರೆ, ಆ ಒಂದು ವ್ಯಕ್ತಿಯ ಜೊತೆಗೆ ನಿಮ್ಮ ಪಾರ್ಟ್ನರ್ ಖುಷಿಯಾಗಿಲ್ಲ. ಸೊ ಅವ್ರಿಗೆ ಅವರ ಒಂದು ನಿಜವಾದ ಬಣ್ಣ ಅವ್ರಿಗೆ ಅರ್ಥ ಆಗಿರ್ಬೋದು, ಅವ್ರಿಗೆ ರಿಯಲೈಸೇಷನ್ ಆಗ್ತಾ ಇರ್ಬೋದು.
ನಿಮ್ಮ ಪಾರ್ಟ್ನರ್ ನೀವ್ ಎಂತೋರು ಅಂಡ್ ನಿಮ್ಮ ಒಂದು ಗುಣ ಎಂಥದ್ದು, ನಿಮ್ಮ ಬಿಹೇವಿಯರ್ ಎಂಥದ್ದು ಎಲ್ಲಾನು ಕೂಡ ನಿಮ್ಮ ಬಗ್ಗೆ ರಿಯಲೈಸ್ ಆಗಿದೆ. ಅಂಡ್ ಅದ್ರ ಜೊತೆಗೆ ಥರ್ಡ್ ಪಾರ್ಟಿ situation ಅಲ್ಲಿ ಕರೆಂಟ್ಲಿ ನೀವು ನಿಮ್ಮ ಪಾರ್ಟ್ನರ್ ಯಾರ ಜೊತೆಗಿದ್ದಾರೆ ಅವರ ಒಂದು ಬಣ್ಣನೂ ಕೂಡ ಈ ಒಂದು ವ್ಯಕ್ತಿಗೆ ಬಯಲಾಗ್ತಾ ಇದೆ. ನಿಮ್ಮ ವ್ಯಕ್ತಿ ನಿಮ್ಮನ್ನ ಬಿಟ್ಟು ಈ ಒಂದು ವ್ಯಕ್ತಿಯ ಜೊತೆಗೆ ಲೈಫ್ನ ಲೀಡ್ ಮಾಡಿದ್ರೆ ನಾನು ತುಂಬಾ ಚೆನ್ನಾಗಿರ್ತೀನಿ, ನಮ್ಮ ಲೈಫು ಬ್ಯೂಟಿಫುಲ್ ಆಗಿರುತ್ತೆ ಅನ್ನೋ ಒಂದು ಭ್ರಮೆನಲ್ಲಿದ್ರು. ಬಟ್ ಇವಾಗ ಅವ್ರಿಗೆ ಅರ್ಥ ಆಗ್ತಾ ಇದೆ, ನಾನು ನಂಬಿ ಬಂದಂತ ವ್ಯಕ್ತಿ ನನ್ನ ಒಂದು ಪ್ರೀತಿಗೆ ಲಾಯಕ್ಕಿಲ್ಲ, ಅವರು ನಾಲಾಯಕ್ ಅಂತ ಅವ್ರಿಗೆ ಅರ್ಥ ಆಗ್ತಾ ಇದೆ. ಅಂಡ್ ನೀವು ಕೂಡ ಇದನ್ನ ಮ್ಯಾನಿಫೆಸ್ಟ್ ಮಾಡಿದೀರಾ. ಸೊ ನಿಮಗೂ ಕೂಡ ಗೊತ್ತಿದೆ ಅವ್ರು ಯಾರ ಜೊತೆಗಿದ್ದಾರೆ, ಆ ಒಂದು ವ್ಯಕ್ತಿ ಎಂತವ್ರು ಅಂತ ನಿಮ್ಗೂ ಕೂಡ ತುಂಬಾ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ಈ ಒಂದು ವ್ಯಕ್ತಿ ಲೈಕ್ ಹೇ ಅಂತ ಅನ್ಕೊಳ್ತಾ ಇದ್ದಾರೆ, ಇಂಥ ಒಂದು ವ್ಯಕ್ತಿಗೋಸ್ಕರ ನಾನು ಪ್ರೀತಿ ಮಾಡ್ತಿದ್ದಂಥ ವ್ಯಕ್ತಿನ ಬಲಿ ಕೊಟ್ಟಿ ಬಂದ, ಅವರ ಪ್ರೀತಿನ ಸ್ಯಾಕ್ರಿಫೈಸ್ ಮಾಡಿ ಇವರ ಪ್ರೀತಿನ ಬೇಡೋದಿಕ್ ಬಂದ. ಯಾಕೆಂತಂದ್ರೆ ನಿಮ್ಮ ವ್ಯಕ್ತಿಗೆ ಆ ಒಂದು ಪಾರ್ಟ್ನರ್ ಎಂತ ವ್ಯಕ್ತಿ, ಅವ್ರು ಯಾವ ತರ ಇದ್ದಂತ ವ್ಯಕ್ತಿ ಅಂದ್ರೆ ಅವರ ಒಂದು ಇಂಟೆನ್ಷನಲ್ ಸರಿಗಿಲ್ಲ. ಸೊ ನಿಮ್ಮ ವ್ಯಕ್ತಿಗೆ ಇಂದ ಅಮೌಂಟ್ ಇದೆ, ಇವ್ರು ನೋಡಕ್ ಚೆನ್ನಾಗಿದ್ದಾರೆ ಅಂತ ಒಂದು ಅಟ್ರಾಕ್ಷನ್ ಇಂದ ಒಂದು ಪ್ರೀತಿನಲ್ಲಿ ಬಂದಂತ ಆ ಒಂದು ವ್ಯಕ್ತಿ ಇವಾಗ I think ನಿಮ್ಮ ಪಾರ್ಟ್ನರ್ ಇಂದ ಏನೂ ಕೂಡ ಸಿಗಲ್ಲ ಅನ್ನೋದು ಗೊತ್ತಾಗಿ ನಿಮ್ಮ ಪಾರ್ಟ್ನರ್ನ ಇವಾಗ ಅವಾಯ್ಡ್ ಮಾಡ್ತಾ ಇದ್ದಾರೆ, ಇಗ್ನೋರ್ ಮಾಡ್ತಾ ಇದ್ದಾರೆ. ನಿಮ್ಮ ಪಾರ್ಟ್ನರ್ ಜೊತೆಗೆ ಅವ್ರು ಸರಿಯಾಗಿ ನಡ್ಕೊಳ್ತಾ ಇಲ್ಲ, ನಿಮ್ಮ ಪಾರ್ಟ್ನರ್ನ ಅವರು ಚೆನ್ನಾಗಿ ನೋಡ್ಕೊಳ್ತಾ ಇಲ್ಲ, ನಿಮ್ಮ ಪಾರ್ಟ್ನರ್ನ ತುಂಬಾ ಕಂಟ್ರೋಲ್ ಮಾಡ್ತಾರೆ, ತುಂಬಾನೇ ರೆಸ್ಟ್ರಿಕ್ಟ್ ಮಾಡ್ತಾರೆ, ಅಥವಾ ನಿಮ್ಮ ವ್ಯಕ್ತಿನ ತುಂಬಾ ಡಾಮಿನೇಟ್ ಮಾಡ್ತಾ ಇದ್ದಾರೆ. ಸೊ ನೀನ್ ಅಲ್ಲಿ ಹೋಗ್ಬೇಡ, ಇಲ್ಲಿ ಬರ್ಬೇಡ, ನನ್ ಮಾತು ಕೇಳು, ನನ್ ಮಾತನ್ನೇ ನೀನ್ ಕೇಳ್ಬೇಕು, ಬೇರೆಯವ್ರು ಯಾರ ಮಾತನ್ನು ನೀನ್ ಕೇಳಬಾರ್ದು. ಸೊ ಈ ತರ ನಿಮ್ಮ ವ್ಯಕ್ತಿನ ಡಾಮಿನೇಟ್ ಮಾಡ್ತಾ ಇದ್ದಾರೆ, ರೆಸ್ಟ್ರಿಕ್ಟ್ ಮಾಡ್ತಾ ಇದ್ದಾರೆ, ಕಂಟ್ರೋಲ್ ಮಾಡ್ತಾ ಇದ್ದಾರೆ. ನಿಮ್ಮ ವ್ಯಕ್ತಿಗೆ ಆ ಒಂದು ಕಂಟ್ರೋಲಿಂಗ್ ಲೈಫ್ ಅಲ್ಲಿ ಇದ್ದು ಇದ್ದು ಈ ಒಂದು ವ್ಯಕ್ತಿಗೆ ತುಂಬಾ ಬೇಜಾರಾಗ್ತಾ ಇದೆ. ಸೊ ನಾನು ಈ ಒಂದು ವ್ಯಕ್ತಿಯ ಜೊತೆಗೆ ಇರಬಾರ್ದು, ಯಾಕಂತಂದ್ರೆ ಇವ್ರು ಯಾವಾಗ್ಲೂ ನನ್ನ ಮೇಲೆ ಅನುಮಾನ ಪಡ್ತಾರೆ, ಇವ್ರು ಯಾವಾಗ್ಲೂ ನನ್ಗೆ ಫ್ರೀಡಮ್ ಅನ್ನೋದು ಕೊಡಲ್ಲ, ಯಾವಾಗ್ಲೂ ಇವ್ರು ನನ್ನಿಂದನೇ ಬಿದ್ದು ನೀನೇನ್ ಮಾಡ್ತೀಯಾ ಅನ್ನೋದೆಲ್ಲ ನನ್ಗೆ ಗೊತ್ತಾಗ್ತಿದೆ. ಅಂಡ್ ತುಂಬಾ ಡಾಮಿನೇಟ್ ಮಾಡ್ತಾರೆ, ಕಂಟ್ರೋಲ್ ಮಾಡ್ತಾರೆ, ನಂದೇ ಆದಂತ ಒಂದು ಪ್ರೈವಸಿ ಇಲ್ಲ ಇದೆಲ್ಲ. ಅಂಡ್ ಅದ್ರ ಜೊತೆಗೆ ನಿಮ್ಮ ಪಾರ್ಟ್ನರ್ನ ಇವ್ರು ತುಂಬಾ ಹೀಯಾಳಿಸ್ತಾರೆ ಅಂತ ಹೇಳ್ಬೋದು. ಅಂದ್ರೆ ಥರ್ಡ್ ಪಾರ್ಟಿ situation ಅಲ್ಲಿ ಯಾರಿದ್ದಾರೆ ಆ ಒಂದು ವ್ಯಕ್ತಿ ನಿಮ್ಮ ಪಾರ್ಟ್ನರ್ನ ತುಂಬಾ ಹೀಯಾಳಿಸ್ತಾರೆ. ನಿನ್ ಕೈಲಿ ಏನೂ ಆಗಲ್ಲ, ನೀನು ಯಾವ್ದಕ್ಕೂ ಕೆಲ್ಸಕ್ಕೆ ಬಾರ್ದಂತ ವ್ಯಕ್ತಿ. ಸೊ ಈ ತರ ಅಡ್ವಾಂಟೇಜ್ ಇದ್ದಾಗ ಈ ಒಂದು ವ್ಯಕ್ತಿ ಜೊತೆಗೆ ತುಂಬಾ ಚೆನ್ನಾಗಿದ್ರು. ಬಟ್ ಇವಾಗ ನಿಮ್ಮ ವ್ಯಕ್ತಿ ಅವ್ರಿಗೆ ಏನು ಹೆಲ್ಪ್ ಮಾಡ್ತಾ ಇಲ್ಲ, ಮನಿ ಆಗಿರ್ಬೋದು, ಅವರ ಕರಿಯರ್ ರಿಲೇಟೆಡ್ ಏನು ಹೆಲ್ಪ್ ಮಾಡ್ತಾ ಇಲ್ಲ. ಸೊ ಹಾಗಾಗಿ ಅವ್ರಿಗೆ ಫೀಲ್ ಆಗ್ತಾ ಇದೆ, ಓ ಈ ತರ ಇದ್ದಂತ ಈ ತರ ಗುಣ ಇರುವಂತ ವ್ಯಕ್ತಿ ನನ್ನಿಂದ ಏನೋ ಲಾಭ ಇದೆ, ನನ್ನಿಂದ ಏನೋ ಅಡ್ವಾಂಟೇಜ್ ಆಗತ್ತೆ. ಸೊ ಇವಾಗ ಅಡ್ವಾಂಟೇಜ್ಗೋಸ್ಕರ ಈ ಒಂದು ವ್ಯಕ್ತಿ ನನ್ನ ಲೈಫಲ್ಲಿ ಬರ್ತಾ ಇದ್ದಾರೆ. ಸೊ ಈ ತರ ಈ ಒಂದು ವ್ಯಕ್ತಿಗೆ ಫೀಲ್ ಆಗ್ತಾ ಇದೆ. ಅವ್ರಿಗೆ ಅರ್ಥ ಆಗಿದೆ ಅವರ ಒಂದು ರಿಯಲ್ ಮೋಟಿವ್, ಅವರ ರಿಯಲ್ ಫೇಸ್, ಅವರ ರಿಯಲ್ ಬಿಹೇವಿಯರ್ ಎಲ್ಲಾನು ಕೂಡ ಗೊತ್ತಾಗಿದೆ. ಸೊ ಅವ್ರಿಗೆ ತುಂಬಾ ರಿಗ್ರೆಟ್ ಫೀಲ್ ಮಾಡ್ತಾ ಇದ್ದಾರೆ. ಸೊ ನಿಮ್ಮನ್ನ ಬಿಟ್ಟು ಈ ಒಂದು ಥರ್ಡ್ ಪಾರ್ಟಿ situation ಅಲ್ಲಿ ಇದ್ದಂತ ವ್ಯಕ್ತಿನ ಆಯ್ಕೆ ಮಾಡ್ಕೊಂಡು ತುಂಬಾ ಕಷ್ಟ ಪಡ್ತಾ ಇದ್ದಾರೆ. ರೆಸ್ಟ್ರಿಕ್ಷನ್ ತುಂಬಾನೇ ಇದೆ ಆ ಒಂದು ವ್ಯಕ್ತಿಯ ಜೀವನದಲ್ಲಿ. ಅದೆಲ್ಲದಕ್ಕೂ ಈ ಒಂದು ವ್ಯಕ್ತಿ ನಾನೇ ಆಯ್ಕೆ ಮಾಡ್ಕೊಂಡ್ರಂತ ದಾರಿ, ಆ ದಾರಿನಲ್ಲಿ ಈ ತರ ಇದೆ ಅಂತ ಗೊತ್ತಾದಾಗ ಆ ದಾರಿಯಿಂದ ನಾನು ವಾಪಸ್ ಬರ್ಬೇಕು, ನಾನು ಯಾವಾಗ ಎಲ್ಲಿಂದ ಸ್ಟಾರ್ಟ್ ಮಾಡಿದ್ನೋ ಅಲ್ಲಿಗೆ ನಾನು ವಾಪಸ್ ಹೋಗ್ಬೇಕು. ಸೊ ಈ ಒಂದು ವ್ಯಕ್ತಿ ನನ್ನ ಜೀವನದಲ್ಲಿ ಇರಬಾರ್ದು, ಇಂಥ ಟಾಕ್ಸಿಕ್ ಆದಂತ ವ್ಯಕ್ತಿ ನನ್ನ ಜೀವನದಲ್ಲಿ ಇರಬಾರ್ದು. ಅವ್ರಿಗೆ ಅರ್ಥ ಆಗ್ಬಿಟ್ಟಿದೆ, ಓಕೆ ಈ ಒಂದು ವ್ಯಕ್ತಿ ನನ್ನ ಜೀವನದಲ್ಲಿ ಟಾಕ್ಸಿಕ್ ಇದ್ದಾರೆ, ಇವರು ನನಗೆ ವಿಷಕಾರಿ ವ್ಯಕ್ತಿ. ಸೊ ಈ ಒಂದು ವ್ಯಕ್ತಿಯ ಜೊತೆಗೆ ಲೈಫ್ ಲೀಡ್ ಮಾಡಿದ್ರೆ ನನಗೆ ಯಾವತ್ತೂ ಉಳಿಗಾಲ ಇರೋದಿಲ್ಲ, ಇವರು ನನಗೆ ಬೆಲೆ ಕೊಡೋದಿಲ್ಲ, ನನ್ನ ರೆಸ್ಪೆಕ್ಟ್ ಮಾಡೋದಿಲ್ಲ, ಗೌರವ ಮಾಡೋದಿಲ್ಲ, ಅಂಡ್ ನನ್ನ ಪ್ರೀತಿ ಮಾಡ್ತಾ ಇಲ್ಲ, ಅವರು ಕೇರ್ ಮಾಡ್ತಾ ಇಲ್ಲ, ನಾನು ಎಲ್ಲಿ ಹೋದ್ರು ಎಲ್ಲಿ ಬರ್ತೀನಿ ಅಂತ ಕೇಳ್ತಾರೆ, ಕಂಟ್ರೋಲ್ ಮಾಡ್ತಾರೆ, ಯಾರ ಜೊತೆಗೆ ಮಾತಾಡ್ತಾ ಇದ್ರ ಅಂತ ರೆಸ್ಟ್ರಿಕ್ಟ್ ಮಾಡ್ತಾರೆ, ಇದೆಲ್ಲ ಮಾಡ್ತಾರೆ. ನನ್ಗೆ ಯಾವುದೇ ರೀತಿ ಪ್ರೈವಸಿ ಇಲ್ಲ, ನಂಗೆ ಯಾವುದೇ ರೀತಿ ಫ್ರೀಡಮ್ ಇಲ್ಲ ಈ ಒಂದು ವ್ಯಕ್ತಿಯ ನನ್ನ ಜೀವನದಲ್ಲಿ ಒಂದು ವ್ಯಕ್ತಿ ಮೂಲಕ. ಸೊ ನಾನು ಯಾಕೆ ಈ ಒಂದು ವ್ಯಕ್ತಿ ಜೊತೆಗಿರ್ಬೇಕು, ಇವ್ರ ಜೊತೆಗೆ? I think ನಿಮ್ಮ ಪಾರ್ಟ್ನರ್ ಏನಾದ್ರು ಈ ಒಂದು ವ್ಯಕ್ತಿ ಎಲ್ಲಿ ಹೋಗ್ತಾರೆ ಬರ್ತಾರೆ ಅಂತ ಕೇಳಿದಾಗ ಅವ್ರು ಸರಿಯಾಗಿ ರೆಸ್ಪಾನ್ಸ್ ಮಾಡದೇ ಇರ್ಬೋದು. ಸೊ ನಿಮಗೆ ಯಾಕಿದೆಲ್ಲ, ನಾನು ಎಲ್ಲಾದ್ರೂ ಹೋಗ್ತೀನಿ, ಈ ತರ ನಿಮ್ಮ ವ್ಯಕ್ತಿಗೆ ಇನ್ ರಿಟರ್ನ್ ಮಾತು ಕೊಡ್ತಾರೆ. ಅಂದ್ರೆ ಈ ಒಂದು ವ್ಯಕ್ತಿ ಇಲ್ಲ ಅಂದ್ರೂ ಕೂಡ ಅವ್ರು ಚೆನ್ನಾಗಿರ್ತೀನ ಅನ್ನೋ ಒಂದು ಅವ್ರಿಗೆ ಅನ್ಸ್ತಾ ಇದೆ, ಇವ್ರಿಲ್ಲ ಅಂದ್ರೂ ನನ್ನ ಜೀವನ ಏನೂ ಆಗಲ್ಲ, ನಾನು ಚೆನ್ನಾಗೇ ಇರ್ತೀನಿ, ಇವ್ರು ಬೇಕಾಗಿಲ್ಲ, ಈ ತರ ನಿಮ್ಮ ವ್ಯಕ್ತಿಗೆ ಅವರು ತುಂಬಾ ಉಡಾಫೆ ಮಾಡ್ತಾ ಇದ್ದಾರೆ, ಕೇರ್ಲೆಸ್ ಮಾಡ್ತಾ ಇದ್ದಾರೆ. I think ನಿಮ್ಮ ವ್ಯಕ್ತಿಗೆ ಹೆಲ್ತ್ ಇಶ್ಯೂಸ್ ಆಗ್ತಾ ಇರ್ಬೋದು, ಹೆಲ್ತ್ ಅಲ್ಲಿ ಏರುಪೇರು ಆಗ್ತಿರ್ಬೋದು, ಅವ್ರು ಹೇಳ್ಕೊಳ್ತಿರ್ಬೋದು ನಂಗೆ ಹುಷಾರಿಲ್ಲ, ನಂಗೆ ಸ್ವಲ್ಪ ಟೇಕ್ ಕೇರ್ ಮಾಡು ಅಂತ, ಬಟ್ ಅವರು ಮಾಡ್ತಾ ಇಲ್ಲ. ಸೊ ಇದೆಲ್ಲಾನು ಕೂಡ ಅವ್ರಿಗೆ ಗೊತ್ತಾಗ್ತಾ ಇದೆ, ಕಷ್ಟದ ಸಮಯದಲ್ಲಿ ಯಾರು ಕೈ ಹಿಡಿತಾರೆ, ಯಾರು ಸುಖದ ಟೈಮಲ್ಲಿ ಬರ್ತಾರೆ, ಯಾರು ಸಫರಿಂಗ್ ಅಲ್ಲಿ ಇದ್ದಾಗ ಬರಲ್ಲ, ಯಾರು ನಂಗೆ ಹೆಲ್ಪ್ ಮಾಡ್ತಾರೆ, ಎಲ್ಲವೂ ಕೂಡ ಡಿಫ್ರೆನ್ಸ್ ಅವ್ರಿಗೆ ಗೊತ್ತಾಗಿದೆ. ಯಾರನ್ನ ನಂಬಬೇಕು, ಯಾರನ್ನ ನಂಬಾರ್ದು, ಅಂಡ್ ಯಾರು ರಿಯಲ್ಲು ಯಾರು ಫೇಕು ಎಲ್ಲಾನು ಕೂಡ ಅವ್ರಿಗೆ ಗೊತ್ತಾಗಿದೆ. And definitely this person is thinking, ಈ ತರ ವ್ಯಕ್ತಿಗೋಸ್ಕರ ಅಂತ ಒಂದು ಡೈಮಂಡ್, ಅಂದ್ರೆ ಒಂದು ಬ್ಲ್ಯಾಕ್ ಡೈಮಂಡ್, ನಂಗೆ ಆ ಒಂದು ವರ್ಡ್ ಇಂಟೆನ್ಷನ್ ಅಲ್ಲಿ ಬರ್ತಾ ಇದೆ, that is a black diamond ಅಂತ. ಸೊ ನಿಮ್ಮನ್ನ ಅವರು ಒಂದು ರೇರ್ ಬ್ಲ್ಯಾಕ್ ಡೈಮಂಡ್ಗೆ ಹೋಲಿಸ್ತಾ ಇರ್ಬೋದು ಈ ಒಂದು ಮೊಮೆಂಟ್ ಅಲ್ಲಿ. ಇಂಥ ಒಂದು ಬ್ಲ್ಯಾಕ್ ಡೈಮಂಡ್ ನ ವ್ಯಕ್ತಿನ ಬಿಟ್ಟು ಈ ಒಂದು ವ್ಯಕ್ತಿ ಹಿಂದೆ ಬಂದೆ, ನನಗೆ ಈ ಒಂದು ಕರ್ಮ ನಂಗೆ ಸಿಗಬೇಕಾಗಿತ್ತು ಅಂದ್ರೆ ಅವ್ರಿಗೆ ಅನಿಸ್ತಾ ಇದೆ, ಒಂದ್ ಒಳ್ಳೆ ವ್ಯಕ್ತಿಯ ಮನ್ಸನ್ನ ನೋಸಿದ್ರೆ ಡೆಫಿನೆಟ್ಲಿ ನಂಗೆ ಕರ್ಮ ಸಿಗತ್ತೆ, ಕರ್ಮದಲ್ಲಿ ಯಾರು ಕೂಡ ಚೆನ್ನಾಗಿರಕ್ಕಾಗಲ್ಲ, ಸೊ ನಾವೇನ್ ಮಾಡ್ತೀವಿ ಅದು ನಮ್ಗೆ ಬಡ್ದೇ ಬಡಿಯುತ್ತೆ. ಸೊ ಈ ತರ ಯೋಚನೆ ಮಾಡ್ತಾರೆ. And this person is really wants to be with you. ನಿಮ್ಮ ಜೊತೆ ವಾಪಸ್ ಬರ್ಬೇಕು, ಥರ್ಡ್ ಪಾರ್ಟಿ situation ಆಚೆಗೆ ಬರ್ಬೇಕು. ಥರ್ಡ್ ಪಾರ್ಟಿ situation definitely ಇವ್ರು ಆಚೆಗೆ ಬರ್ತಾರೆ. ಸೊ ಎಷ್ಟು ದಿನ ಆಗತ್ತೆ, ಎಷ್ಟು ತಿಂಗಳಾಗತ್ತೆ ಅಂದ್ರೆ with in this year. So ಈ ಇಯರ್ ಮುಗಿಯೋದ್ರ ಒಳಗಡೆ ಥರ್ಡ್ ಪಾರ್ಟಿ ಸಿಚುಯೇಷನ್ಗೆ ಎಂಡ್ ಮಾಡಿ ಕಂಪ್ಲೀಟ್ ಆಗಿ ಥರ್ಡ್ ಪಾರ್ಟಿ situation ಅಂತ ಆಚೆಗೆ ಬಂದು I think ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಕಾಂಟ್ಯಾಕ್ಟ್ ಮಾಡುವಂತ ಪ್ರಯತ್ನ ಪಡ್ತಾರೆ ಅಂತ ನಾನು ಹೇಳ್ತೀನಿ. Because ಅವ್ರಿಗೆ ತುಂಬಾನೇ ರಿಗ್ರೆಟ್ನೆಸ್ ಇದೆ, ಯಾಕಂತ ಅಂದ್ರೆ ಇಂಥ ಒಳ್ಳೆ ವ್ಯಕ್ತಿನ ಬಿಟ್ಟು ಬೇರೆಯವ್ರನ್ನ ಆಯ್ಕೆ ಮಾಡ್ಕೊಂಡೆ. ಸೊ ಅದಕ್ಕೆ ನನಗೆ ಇವತ್ತು ಪಶ್ಚಾತ್ತಾಪ ಆಗಿದೆ, ಕರ್ಮ ಸಿಕ್ಕಿದೆ. ಅಂಡ್ ಯಾವತ್ತಿಗೂ ಕೂಡ ಒಂದು ಒಳ್ಳೆ ಮನ್ಸಿರುವಂತ ವ್ಯಕ್ತಿನ ನೋಯಿಸ್ಬಾರ್ದು, ಅವರ ಮನ್ಸು ನೋಯಿಸ್ಬಾರ್ದು. ಸೊ ಅವ್ರಿಗೆ ನಾನು ತುಂಬಾ ಹರ್ಟ್ ಮಾಡಿದೀನಿ, ಪೇನ್ ಮಾಡಿದೀನಿ, ಸೊ ತುಂಬಾ ಬೇಜಾರ್ ಮಾಡಿದೀನಿ ಅಂಡ್ ಅವ್ರನ್ನ ತುಂಬಾ ಜಡ್ಜ್ ಮಾಡಿದೀನಿ. ಅಂತ ಒಂದು ಒಳ್ಳೆ ವ್ಯಕ್ತಿಗೆ ಅವಮಾನ ಮಾಡಿದೀನಿ. ಇದೆಲ್ಲ ನಂಗೆ ಆಗ್ಬೇಕಾದ್ದೆ ಎಲ್ಲ ಫೀಲ್ ಮಾಡ್ಕೊಳ್ತಾ ಇದ್ರ. I think ನೀವು ಮ್ಯಾನಿಫೆಸ್ಟ್ ಮಾಡಿದೀರಾ, ಥರ್ಡ್ ಪಾರ್ಟಿ situation ಎಂಡ್ ಆಗ್ಬೇಕು, ಇವ್ರ ತಪ್ಪು ಇವ್ರಿಗೆ ಅರಿವಾಗ್ಬೇಕು, ಆ ಒಂದು ವ್ಯಕ್ತಿ ಎಂತವ್ರು ಅಂತ ನೀವು ಇವ್ರಿಗೆ ಗೊತ್ತಾಗ್ಬೇಕು ಅಂತ. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ಯಾವ ತರ ಅಂದ್ರೆ ಅವ್ರಿಗೆಲ್ಲ ಗೊತ್ತಾಗ್ಬಿಟ್ಟಿದೆ, ಇಂಚಿಂಚಿಗೂ ಎಲ್ಲ ಗೊತ್ತಾಗೋಗ್ಬಿಟ್ಟಿದೆ. ಸೊ ಇವಾಗ ಥರ್ಡ್ ಪಾರ್ಟಿ situation ಅಲ್ಲಿ I think third party situation ಜೊತೆಗೆ ಯಾರ ಜೊತೆ ಈ ಒಂದು ವ್ಯಕ್ತಿ ಇದ್ದಾರೆ, ಆ ಒಂದು ವ್ಯಕ್ತಿಗೆ ಇವ್ರು ಬೇಕಾಗಿಲ್ಲ, ಇವ್ರಾಗ ಇವರೇ ಬಿಟ್ಟೋಗ್ಲಿ ಅಂತ ಈ ಒಂದು ವ್ಯಕ್ತಿ ಜೊತೆಗೆ ತುಂಬಾ ಡ್ರಾಮಾಸ್ ಕೂಡ ಮಾಡ್ತಾ ಇರ್ಬೋದು. ಸೊ ತುಂಬಾ ಇವ್ರಿಗೆ ಅವಮಾನ ಮಾಡ್ತಾ ಇರ್ಬೋದು, ಬೈತಾ ಇರ್ಬೋದು. ಸೊ ನೀವಾಗ ನೀವೇ ನನ್ನ ಜೀವನದಲ್ಲಿ ಹೊಟ್ಟೋಗಿ ಅಂತ ಕೇಳೋಕ್ಕಿಂತ ಮುಂಚೆ ಇವರಾಗ ಇವ್ರ ಆ ಥರ್ಡ್ ಪಾರ್ಟಿ situation ಇಂದ ಆಚೆಗೆ ಬರ್ಬೇಕು, ಇವ್ರು ಈ ಒಂದು ವ್ಯಕ್ತಿ ನನಗೆ ಲಾಯಕ್ಕಿಲ್ಲ, ಇವ್ರು ನನ್ನ ಜೀವನದಲ್ಲಿ ನಾಲಾಯಕ್ಕು. ಸೊ ಈ ತರ ಯೋಚನೆ ಮಾಡ್ತಾ ಇದ್ರೆ ಸೊ ಥರ್ಡ್ ಪಾರ್ಟಿ situation ಇಂದ ಎಂಡ್ ಪಡೀತಾರೆ ಅಂಡ್ ಎಂಡ್ ಆಗುತ್ತೆ third party situation within this year. Third ಪಾರ್ಟಿಯಿಂದ relationship ಇಂದ ಆಚೆಗೆ ಬಂದು ಈ ಒಂದು ವ್ಯಕ್ತಿ ನಿಮ್ಮನ್ನ ಕಮ್ಯುನಿಕೇಟ್ ಮಾಡಕ್ಕೆ ಟ್ರೈ ಮಾಡ್ತಾರೆ, ನಿಮ್ಮನ್ನ ಮೀಟ್ ಮಾಡಕ್ಕೆ ಟ್ರೈ ಮಾಡ್ತಾರೆ, ನೀವು ನಿಮ್ ಜೊತೆ ಮತ್ತೆ ಕನೆಕ್ಟ್ ಆಗೋದಕ್ಕೆ ಟ್ರೈ ಮಾಡ್ತಾರೆ. ಸೊ ಡೆಫಿನೆಟ್ಲಿ ಅವ್ರಿಗೆ ನೀವು ತುಂಬಾನೇ ಇಂಪಾರ್ಟೆಂಟ್ ಅಂಡ್ ನಿಮ್ಮ ಲೈಫಲ್ಲಿ ನಿಮ್ ವಾಪಸ್ ಬರಬೇಕು. ಅಂಡ್ ಇವರೇ ನನಗೆ ಪರ್ಫೆಕ್ಟ್ ಆದಂತ ಪಾರ್ಟ್ನರ್, ಪರ್ಫೆಕ್ಟ್ ಆದಂತ ಜೋಡಿ. ಅಂಡ್ ನನ್ನ ಎಲ್ಲಾ ಸಮಯದಲ್ಲೂ ಇವ್ರು ಅಂದ್ರೆ ಇವಾಗ ಅವ್ರಿಗೆ ಗೊತ್ತಾಗಿದೆ ಅಲ್ವಾ, ರಿಯಲೈಸ್ ಆಗಿದೆ ಅಲ್ವಾ. ಸೊ ಹಾಗಾಗಿ ಒಂದು ಚಾನ್ಸ್ ಸಿಗಬಹುದಾ ಅಂತ ನಿಮ್ಮ ಹತ್ರ ಬಂದು ಕೇಳಬೇಕು ಅಂತ ಅನ್ಕೊಂಡಿದ್ದಾರೆ. ಬಟ್ ಅವ್ರಿಗೆ ಗೊತ್ತಿಲ್ಲ ನೀವು ಅವ್ರನ್ನ ಅಕ್ಸೆಪ್ಟ್ ಮಾಡ್ತಿರೋ ಇಲ್ಲೋ ಅಂತ. ಬಟ್ ಅವರು ರಿಜೆಕ್ಟ್ ಮಾಡಿದ್ರು ಪರವಾಗಿಲ್ಲ, ಒಂದು ಸತಿ ಹೋಗಿ ನಾನು ಮಾತಾಡ್ಬೇಕು, ಅಥವಾ ಅಟ್ಲೀಸ್ಟ್ ಅವರು ನನ್ನ ಅಕ್ಸೆಪ್ಟ್ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ನನ್ನ ಕ್ಷಮಿಸ್ಬೇಕು ಅವರು, ಅವರ ಕ್ಷಮೆ ನಂಗೆ ಇಂಪಾರ್ಟೆಂಟ್, ಈ ತರ ಯೋಚನೆ ಮಾಡ್ತಾ ಇದ್ದಾರೆ. So definitely yes, third party situation ಅಂದ್ರೆ ಆಚೆಗೆ ಬಂದಿದ್ದಾರೆ. ನೀವೇನೆಲ್ಲ ಮ್ಯಾನಿಫೆಸ್ಟ್ ಮಾಡಿದೀರಾ ಈ ಒಂದು ವ್ಯಕ್ತಿಗೆ, ಆ ಒಂದು ವ್ಯಕ್ತಿ ಬಗ್ಗೆ ಅರ್ಥ ಆಗ್ಬೇಕು ಸಂಪೂರ್ಣವಾಗಿ ಅಂತ, ಅವರ ಬಗ್ಗೆ ಸಂಪೂರ್ಣವಾಗಿ ಅರ್ಥ ಆಗಿದೆ. I think third party situation ಒಳಗಡೆನೆ there is a third party situation. So ನಿಮಗೆ ಹೆಂಗೆ ನಿಮ್ಮ ವ್ಯಕ್ತಿ ಮೋಸ ಮಾಡಿ ಹೋದ್ರು, ಅದೇ ರೀತಿ ನಿಮ್ಮ ವ್ಯಕ್ತಿಗೆ ಆ ಒಂದು ವ್ಯಕ್ತಿ ಕಡೆಯಿಂದ ಬೇರೆಯವ್ರಿಗೋಸ್ಕರ ಈ ಒಂದು ವ್ಯಕ್ತಿನ ಬಿಟ್ಟು ಹೋಗ್ತಾ ಇದ್ದಾರೆ. ಈ ತರ ಕನೆಕ್ಷನ್ ಬಿಲ್ಡ್ ಆಗ್ತಿದೆ. There is a chain. ಈ ಒಂದು ವ್ಯಕ್ತಿ ನಿಮಗ್ ಮೋಸ ಮಾಡ್ರು, ಈ ಒಂದು ವ್ಯಕ್ತಿಗೆ ಆ ಒಂದು ವ್ಯಕ್ತಿ ಮೋಸ ಮಾಡ್ತಾ ಇದ್ದಾರೆ. ಸೊ ಆ ಒಂದು ವ್ಯಕ್ತಿಗೆ ಇನ್ನೊಬ್ರು ಮೋಸ ಮಾಡ್ತಾ ಇದ್ದಾರೆ. ಸೊ ಈ ತರ ಚೈನ್ ಇದೆ, there is a interlink. So ಆಗಿರುವಾಗ ಈ ಒಂದು ವ್ಯಕ್ತಿಗೆ ಅವರ ಕರ್ಮ ಸಿಕ್ಕಿದೆ ಅಂಡ್ ಡೆಫಿನೆಟ್ಲಿ ಕರ್ಮದಲ್ಲಿ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ, ಪಶ್ಚಾತ್ತಾಪದಲ್ಲಿ ಬೇಯ್ತಾ ಇದ್ದಾರೆ. ರಿಗ್ರೆಟ್ ಅಂತೂ ತುಂಬಾನೇ ಇದೆ. ನಿಮ್ಮ ಹತ್ರ ಬಂದು ಮಾತಾಡುವಂತ ಕರೇಜ್ ಇಲ್ಲ. ನಿಮ್ಮನ್ನ ನೋಡಿ ಮಾತಾಡ್ಸಿ ಹೇಗಿದ್ದೀರಾ ಅಂತ ಕೇಳಕ್ಕೂ ಇವರು ಆ ಬೆಲೆ ಏನು ಇಟ್ಕೊಂಡಿಲ್ಲ. ಯಾಕಂದ್ರೆ ಅಷ್ಟು ಮಟ್ಟಿಗೆ ನಿಮ್ಗೆ ಇಂಟೆನ್ಷನಲಿ ಬೇಕು ಅಂತ ಪೇನ್ ಮಾಡಿದ್ದಾರೆ, ತುಂಬಾ ಜನಗಳಿಂದ ನಿಮಗೆ ಬೈಸಿದ್ದಾರೆ, ಅವಮಾನ ಮಾಡಿದ್ದಾರೆ. I think ನಿಮ್ಮ ಅವರ ಫ್ಯಾಮಿಲಿ ಮಾತುಗಳನ್ನೂ ಸ್ವಲ್ಪ ಕೇಳ್ಕೊಂಡು ನಿಮ್ಮನ್ನ ತುಂಬಾ ಹೀಯಾಳಿಸಿದ್ದಾರೆ. ಸೊ ಇದೆಲ್ಲಾನು ಕೂಡ ಈ ಒಂದು ವ್ಯಕ್ತಿ ಮರೆಯಕ್ ಆಗಲ್ಲ.
So I think this person is someone definitely loves you, but ಆ ಒಂದು ಪ್ರೀತಿ ನೀವು ಅಕ್ಸೆಪ್ಟ್ ಮಾಡ್ತಿರೋ ಇಲ್ವೋ, ರಿಜೆಕ್ಟ್ ಮಾಡ್ತೀರಾ ಅನ್ನೋ ಒಂದು ಭಯದಲ್ಲಿ ಒಂದು ವ್ಯಕ್ತಿ ಇದ್ದಾರೆ. It is all up to you. So ಈ ಒಂದು ವ್ಯಕ್ತಿನ ನೀವು ಸ್ವೀಕರಿಸ್ತೀರಾ ಅಥವಾ ಈ ಒಂದು ವ್ಯಕ್ತಿನ ನೀವು let go ಮಾಡಿ ನಿಮ್ಮ ಲೈಫಲ್ಲಿ ನೀವು ಮೂವ್ ಆನ್ ಆಗ್ತೀರಾ, ಫಾರ್ವರ್ಡ್ ಆಗ್ತೀರಾ ಅನ್ನೋದು ನಿಮಗೆ ಬಿಟ್ಟಿದ್ದು. ಸೊ ನಿಮಗೇನ್ ನಿಮ್ಮ ಮನಸ್ಸಿಗೆ ಆ ಕ್ಷಣದಲ್ಲಿ ಏನ್ ತೋಚುತ್ತೆ, ಇವ್ರನ್ನ ಅಕ್ಸೆಪ್ಟ್ ಮಾಡ್ಬೇಕಾ ಬೇಡವಾ, ಅಕ್ಸೆಪ್ಟ್ ಮಾಡ್ಲಾ ಬೇಡವಾ ಅಂತ ನಿಮ್ಗೆ ಏನಾದ್ರೂ ಇದ್ರೆ ಇವ್ರನ್ನ ಅಕ್ಸೆಪ್ಟ್ ಆದ್ರೂ ಮಾಡಿ ಅಥವಾ ಇವ್ರನ್ನ let go ಆದ್ರೂ ಮಾಡಿ. Choice is yours, ಯಾಕಂದ್ರೆ this is your life. So ನಾನಿಲ್ಲಿ ನನ್ನ ಒಂದು ಟ್ಯಾರೋ ಮೂಲಕ ಅಥವಾ ನನ್ನ ಇಂಟ್ಯೂಷನ್ ಮೂಲಕ I can guide you, ನಿಮ್ಮ ಲೈಫಲ್ಲಿ ಇದಾಗ್ತಾ ಇದೆ, ಇದಾಗತ್ತೆ ಅಂತ. ಬಟ್ ಅದಕ್ಕೆ ಸರಿಯಾದಂತ ಒಂದು ಡಿಸಿಷನ್ ಯಾವಾಗ ನೀವು ತಗೊಳ್ತೀರಾ, ನಿಮ್ಮ ಮನಸ್ಸಿಗೆ ಯಾವಾಗ ಅದು ಫೀಲ್ ಆಗತ್ತೆ ಇದು ಕರೆಕ್ಟಾ ರಾಂಗ್ ಅಂತ, ಅದ್ರ ಪ್ರಕಾರ ನೀವು ಡಿಸಿಷನ್ ತಗೊಳ್ಳಿ. Definitely it helps you out ಅಂತ ಹೇಳ್ತಾ. ಸೊ ಎಸ್ ಗೈಸ್, ಈ ಥರ್ಡ್ ಪಾರ್ಟಿ situation ಎಂಡ್ ಆಗ್ತದೆ. ಥರ್ಡ್ ಪಾರ್ಟಿ situation ಇಂದ ನಿಮ್ಮ ವ್ಯಕ್ತಿ ಆಚೆಗೆ ಬರ್ತಾ ಇದ್ದಾರೆ and this person will come back to you at the right time. So it will take a time ನಿಮ್ಮ ಲೈಫಲ್ಲಿ ಬರೋದಕ್ಕೆ. ಬಟ್ ಥರ್ಡ್ ಪಾರ್ಟಿ situation ಇಂದ ವಿತ್ ಇನ್ this year, ಈ ವರ್ಷ ಮುಗಿಯೋದ್ರ ಒಳಗಡೆ ಥರ್ಡ್ ಪಾರ್ಟಿ situation ಇಂದ ಆಚೆಗೆ ಬರ್ತಾರೆ. ನಿಮ್ಮ ಲೈಫಲ್ಲಿ ಬರೋದಕ್ಕೆ ಸ್ವಲ್ಪ ಸಮಯ ಇಟ್ಕೊಳ್ತಾರೆ. So definitely this person will come back to you. Wait for that moment. Positive ಆಗಿರಿ ಅಂತ ಹೇಳ್ತಾ ಗಾಡ್ ಬ್ಲೆಸ್ you guys.